ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಬೀಜದ ಉಂಡೆಯನ್ನ ಹೆಸೆಯುವ ಮತ್ತು ನಾಟಿಮಾ. ಸ್ಕಂದ ನವೀನ್ ಮಾತನಾಡಿ, ಬೀಜದ ಉಂಡೆಗಳನ್ನು ನಾಟುವುದರೊಂದಿಗೆ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸುತ್ತಿರುವುದು ಅರ್ಥಪೂರ್ಣವಾಗಿದೆ. ಆದರೆ ಒಂದು ನೋವಿನ ಸಂಗತಿ ಎಂದರೆ ನಾವೇ ಪರಿಸರ ನಾಶ ಮಾಡುತ್ತಿದ್ದೇವೆ. ಆದ ಕಾರಣದಿಂದಲೇ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾಗಿದೆ. ನಾವು ಪರಿಸರ ನಾಶ ಮಾಡದೇ ಇದ್ದಿದ್ರೆ ಈ ಕಾರ್ಯಕ್ರಮ ನಡೆಸುವ ಸಂದರ್ಭ ಎದುರಾಗಿದೆ. ದಯವಿಟ್ಟು ಪ್ರತಿಯೊಬ್ಬರೂ ಯಾವುದೇ ಆಚರಣೆಯ ಸಂದರ್ಭದಲ್ಲಿ ಗಿಡಗಳನ್ನು ನೆಡಿ ಎಂದರು. ಜೆಡಿಎಸ್ ನಾಯಕರು ಹಾಗೂ ಸಮಾಜ ಸೇವಕರಾದ ಸಿಎಂಆರ್ ಶ್ರೀನಾಥ್ ಮಾತನಾಡಿ, ನಮ್ಮೆಲ್ಲರ ತಾಯಿ ಪ್ರಕೃತಿ ಮಾತೆ ಸಾಲುಮರದ ತಿಮ್ಮಕ್ಕನವರನ್ನ ಸ್ಮರಿಸಿ ಅವರ ಹಾಗೆ ನಾವೆಲ್ಲರೂ ಆಗಬೇಕು. ಮುಂದಿನ ಪೀಳಿಗೆಗಾಗಿ ಪ್ರತಿಯೊಬ್ಬರೂ ಮನೆಗೊಂದು ಮರ ಊರಿಗೊಂದು ವನ ಎಂಬ ನಾಣ್ಣುಡಿಯಂತೆ ಅದರತ್ತ ಸಾಗಬೇಕಾಗಿದೆ. ಪ್ರಕೃತಿಯನ್ನು ನಾವೇ ನಾಶ ಮಾಡುತ್ತಿದ್ದೇವೆ. ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳ ರಕ್ಷಣೆ ಪ್ರಕೃತಿಯ ರಕ್ಷಣೆ ನಮ್ಮ ಹೊಣೆಯಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಸಿಯನ್ನ ನೆಟ್ಟು ಪೋಷಿಸುವ ಜವಾಬ್ದಾರಿಯನ್ನ ನಿಭಾಯಿಸಬೇಕೆಂದರು. ಕಾಂಗ್ರೆಸ್ ಮುಖಂಡರಾದ ಗೌತಮ್ ಮಾತನಾಡಿ, ನಾವು ಪ್ರಕೃತಿಯ ಜೊತೆ ನಾನಾ ನೀನಾ ಎಂಬಂತೆ ಸಾಗುತ್ತಿದ್ದೇವೆ. ಕೆಲವು ಪ್ರಾಣಿ ಪಕ್ಷಿಗಳು ಕಾಣಸಿಗದಂತಾಗಿದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಸ್ವಲ್ಪ ಮಟ್ಟದ ಸುಧಾರಣೆಯಾಗಬಹುದು. ದೇಶದ ಪ್ರತಿಯೊಬ್ಬ ಪ್ರಜೆಯೂ ಈ ನಿಟ್ಟಿನಲ್ಲಿ ಹೆಚ್ಚಾಗಿ ಸಾಗಿದಾಗ ಮಾತ್ರ ಮುಂದಿನ ಪೀಳಿಗೆಗೆ ಉತ್ತಮ ಬುನಾದಿಯಾಗುತ್ತದೆ ಎಂದರು.
ಬೇಗ ಎದ್ದೇಳೋ, ಓದ್ಕೊಳ್ಳೋ ಅಂತೀರಿ, ನೀವು ಎದ್ದೇಳಲ್ಲ. ಆದರೆ ಮಾಸ್ಟರ್ಗಳು ಮಾತ್ರ ಕಾಲೇಜಲ್ಲಿ ಏನೇ ಹೇಳಿದ್ರು ಕೂಡ ಬಹಳ ಅಚ್ಚುಕಟ್ಟಾಗಿ ಕೇಳ್ತೀರಿ.
ಕೋಲಾರ ಚಿಕ್ಕಬಳ್ಳಾಪುರದ ಪತ್ರಕರ್ತರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಗಣೇಶ್ ಮಾತನಾಡಿ, ಕಾರ್ಯಕ್ರಮದ ಭಾಗವಾಗಿರುವ ವಿದ್ಯಾರ್ಥಿಗಳು ಈ ನಿಟ್ಟಿನಲ್ಲಿ ದಿಟ್ಟ ನಿರ್ಧಾರ ಕೈಗೊಳ್ಳಬೇಕು ಮತ್ತು ನಿಮ್ಮ ಸಹಪಾಠಿಗಳನ್ನು ಜಾಗೃತಿಗೊಳಿಸಬೇಕು.
ಹಂಗಾಗಿ ನಾನು ಇವತ್ತು ನಿಮ್ಮ ಮಾಸ್ಟರ್ಗಳ ಹೆಸರು ಹೇಳಿದ ತಕ್ಷಣ ಓ ಅಂತ ಕಿರ್ಚಿದ್ರಿ, ಹೌದಲ್ವೋ? ಆದರೂ ಕೂಡ ಇವತ್ತು ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಅದೇ ಮಾಸ್ಟರ್ಗಳು ಕರ್ಕೊಂಡ್ ಬಂದಿದ್ದಾರೆ.
ಕೇವಲ ಬೀಜದುಂಡೆಗಳನ್ನು ಎಸೆದರೆ ಸಾಲದು, ಇದು ಅರಣ್ಯವಾಗಬೇಕಾದ್ರೆ ಆರೈಕೆಯಾಗುತ್ತಿಲ್ಲ.
ಅದ್ರ ಉದ್ದೇಶ ಒಂದಿರ್ತದೆ.
ಕಾರಣ ಕಾಡ್ಗಿಚ್ಚು ಮತ್ತು ಕೆಲವರು ಮೋಜಿಗಾಗಿ ಬೆಂಕಿ ಇಡುವುದು.
ಏನಪ್ಪಾ ಅಂದ್ರೆ, ಈ ಕಾರ್ಯಕ್ರಮದ ಮೂಲಕ ನೀವು ಒಂದು ವಿಚಾರವನ್ನು ಕಲಿಬೇಕಾಗುತ್ತೆ.
ಸಂಬಂಧಪಟ್ಟ ಇಲಾಖೆಯವರು ಇಂತಹ ಘಟನೆಗಳು ನಡೆಯದೆ ನೋಡಿಕೊಂಡ್ರೆ ನಮ್ಮ ಅಂತರಗಂಗೆಯು ಕಾಡಾಗುತ್ತದೆ. ವಿಷಾದವೆಂದರೆ ಕೆರೆಗಳು ಆಟದ ಮೈದಾನಗಳಾಗುತ್ತಿವೆ, ಬಸ್ ನಿಲ್ದಾಣಗಳಾಗುತ್ತಿವೆ ಮತ್ತು ವಾಣಿಜ್ಯ ಕಟ್ಟಡಗಳು ತಲೆ ಎತ್ತುತ್ತಿದೆ.
ಸಿಎಂ ಒಂದು ವಿಷಯವನ್ನ ಹೇಳಿದ್ರು. ಕೋಲಾರದಲ್ಲಿ ಬೀಜದ ಉಂಡೆಗಳನ್ನ ಎಸೆಯುವಂತ ಕಾರ್ಯಕ್ರಮ ಹತ್ತಾರು ವರ್ಷಗಳಿಂದಲೇ ಆರಂಭ ಆಯಿತು.
ನಾವು ಜಾಗೃತರಾಗದಿದ್ರೆ ಕಾಯಿಲೆಗಳು ಕಟ್ಟಿಟ್ಟ ಬುತ್ತಿ ಎಂದು ತಿಳಿಸಿದರು.
ನಿಮಗೆಲ್ಲ ಒಬ್ಬರ ಹೆಸರು ಪರಿಚಯ ಹೇಳ್ತೀನಿ, ಅವ್ರು ಬಹುಶಃ ನಿಮ್ಗೆ ಯಾರಿಗೂ ಪರಿಚಯ ಇರಲ್ಲ.
ಈ ಕಾರ್ಯಕ್ರಮದಲ್ಲಿ ವಿಕೆ ರಾಜೇಶ್, ಸಂತೋಷ್, ತ್ಯಾಗರಾಜ್, ಶಿವಣ್ಣ, ರಾಮಾಂಜಿನಪ್ಪ, ಕಾಶಿ, ಶೇಷಾದ್ರಿ, ವೆಂಕಟಪ್ಪ, ನಾರಾಯಣಸ್ವಾಮಿ, ಬಾಬು ಚೌಡಾರೆಡ್ಡಿ, ನಾರಾಯಣಸ್ವಾಮಿ, ನಾಗೇಶ್, ವೇಣುಗೋಪಾಲ್, ಮಂಜುನಾಥ್ ಹಾಗೂ ಕೆಲವು ಕಾಲೇಜಿನ ಮಕ್ಕಳು ಭಾಗವಹಿಸಿದ್ರು.
ತ್ಯಾಗರಾಜು ಅಂತ ಪರಿಸರವಾದಿ.
ಸನ್ಮಾನ್ಯ ನನ್ನ ಸೋದರ ಮಿತ್ರ ಅಂತ ಸ್ಕಂದ ನವೀನ್ ರವರ ಒಂದು ಅಧ್ಯಕ್ಷತೆಯಲ್ಲಿ ಅದ್ಭುತ. ದಯವಿಟ್ಟು ನನ್ನ ವಿದ್ಯಾರ್ಥಿ ಮಿತ್ರರು ದಯವಿಟ್ಟು ಗಮನಿಸಬೇಕು, ನೀರು ಸರಬರಾಜು ಮಾಡ್ತಾರೆ, ನೀರನ್ನ ಚೆಲ್ಲುವಂಥದ್ದು ಬೇಡ ದಯವಿಟ್ಟು. ಹಲೋ, ಸೊ ನನ್ನ ಗೆಳೆಯ, ಹಾಗೆ ಚೆಲ್ಲಬೇಡ, ನೀರನ್ನ ಹಾಗೆಲ್ಲ ಬಿಸಾಡೋದು ಸರಿಯಲ್ಲ. ಯಾಕಂದ್ರೆ ನಾವು ಪ್ರಕೃತಿ ಮಾತೆಯನ್ನು ಆರಾಧಿಸ್ಲಿಕ್ಕೆ ಇವತ್ತು ಬಂದಿದ್ದೇವೆ. ಹಾಗೆ ಏನಿರುತ್ತೆ ಶತಶೃಂಗ ಪರ್ವತ, ಅದನ್ನ ನಮಗೆಲ್ಲ ಚಿರಪರಿಚಿತ. ಏನಂದ್ರೆ ಒಂದು ಅಂತರ್ಗಂಗೆ ಬೆಟ್ಟ ಇದೆ, ಶಿವನ ದೇವಸ್ಥಾನ ಇದೆ, ನೀರು ಬಸವನ ಬಾಯಲ್ಲಿ ಬರ್ತಾ ಇದೆ. ಮುಂದುವರೆದು ಈಗ ಹೊಸದಾಗಿ ರಸ್ತೆ ಆಗಿರ್ತಕ್ಕಂಥ ತೇರಳ್ಳಿ ಬೆಟ್ಟ, ಇಷ್ಟು ಮಾತ್ರ ನಮಗೆ ಪರಿಚಯ ಇರ್ತದೆ. ಆದ್ರೆ ಹಲವಾರು ಪ್ರವಾಸಿ ತಾಣಗಳು, ಅತ್ಯುತ್ತಮವಾದ ಸುಂದರವಾದ ತಾಣಗಳು ನಮ್ಮ ಒಂದು ಶತಶೃಂಗ ಪರ್ವತದಲ್ಲಿ ನೆಲೆಸಿದೆ. ಅದು ಪುರಾತನ ಗಂಗರ ದೇವಸ್ಥಾನ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಮುಂದುವರೆದು ಔಷಧೀಯ ಸಸ್ಯಗಳನ್ನು ಒಳಗೊಂಡಂತ ಒಂದು ಅದ್ಭುತವಾದಂಥ ಒಂದು ಪರಿಕಲ್ಪನೆ ಮತ್ತೆ ಒಂದು ಸುಂದರ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದ್ರ ಜಾಗದಲ್ಲಿ, ಅದರ ಮಡಿಲಲ್ಲಿ ನಾವು ನೆಲೆಸಿ ಅದರ ತಾಯಿಯ ಒಂದು ಪ್ರಕೃತಿ ಮಾತೆಯ ಮಡಿಲಲ್ಲಿ ನಾವು ಇವತ್ತು ದಿವಸ ಏನು ನಾವು ಜೀವನ ಸಾಗಿಸ ಬದುಕು ಕಟ್ಕೊಂಡಿದ್ದೀವಿ. ನಾವು ಕೋಲಾರದ ತಾಲೂಕಿನ, ನಗರದ ಮತ್ತೆ ಕೋಲಾರ ಜಿಲ್ಲೆಯ ಜನತೆಯ ನಾವು ಹೆಮ್ಮೆ ಪಡಬೇಕು, ನಾವು ಧನ್ಯರು ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ ಬಂಧುಗಳೇ. ಹಾಗೆ ಏನು ಈ ಸಂದರ್ಭದಲ್ಲಿ ಆ ಒಂದು ಪ್ರಕೃತಿನ ಏನೀಗಾಗಲೇ ಹಲವಾರು ಒಂದು ಒಡೆತಕ್ಕೆ ಸಿಲುಕಿ ಪ್ರಕೃತಿ ನಾಶ ಆಗ್ತಾ ಇದೆ, ಮರಗಿಡಗಳು ನಾಶ ಆಗ್ತವೆ, ಜೊತೆಗೆ ಪಕ್ಷಿಗಳು, ಜೀವಜಂತುಗಳು, ಪ್ರಾಣಿ ಸಂಕುಲಕ್ಕೆ ತೊಂದರೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಏನು ನಮ್ಮ ಯುವಜನತೆ ಇದ್ದೀರಿ, ನಾವೆಲ್ಲರೂ ಕೂಡ ಇದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿಗಳಂತ ಹೇಳಿ ಅರ್ಥಕೊಂಡು ಸಮಾಜ ಸೇವೆ ರೀತಿಯಲ್ಲಿ ಇದನ್ನ ಪ್ರಕೃತಿ ಸೇವೆ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಇವತ್ತು ದಿವಸ ಭಾಗವಹಿಸಿದಿರಿ. ಈಗಾಗಲೇ ಹಲವಾರು 4-5 ವರ್ಷಗಳಿಂದ.
ಇಂಥ ಕಾರ್ಯಕ್ರಮಗಳು ಬಹಳ ಆಗಬೇಕಾಗಿದೆ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಏನು ಜನರಿದ್ದಾರೆ, ಪ್ರಕೃತಿ ಜೊತೆ ನಾನಾ ನೀನಾ ಅನ್ನೋ ಪೈಪೋಟಿಗೆ ಇಳಿದಿದ್ದಾರೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪರಿಸರ ಕಡಿಮೆ ಆಗ್ತಾ ಇದೆ. ಎಲ್ಲ ಕಾಡು ಮೇಡು ಗುಡ್ಡಗಳೆಲ್ಲ ಕಡಿದು ಲೇಔಟ್ಗಳನ್ನ ಮಾಡಿಕೊಂಡು ಇವತ್ತು ನಾವೇನೋ ನಮಗೋಸ್ಕರ ಜಾಗ ಮಾಡ್ಕೊಳ್ತಾ ಇದೀವಿ. ಆದ್ರೆ ಲಕ್ಷಾಂತರ ಪ್ರಾಣಿ ಪಕ್ಷಿಗಳು ಸಂಕುಲಗಳಿಗೆ ಇವತ್ತು ನಾವು ಅಪಾಯ ತಂದೊಡ್ಡಿದ್ದೀವಿ. ಅವು ಎಲ್ಲೋಗ್ಬೇಕೋ ಗೊತ್ತಿಲ್ಲ. ಈಗಾಗಲೇ ನೀವು ಡೇಟಾ ನೋಡ್ಬೋದು, ಬಹಳಷ್ಟು ಪಕ್ಷಿಗಳು ವಿನಾಶವಾಗೋಗಿದೆ. ಅವು ಎಲ್ಲಿ ಅಂತಲೂ ಕುರುಹು ಕೂಡ ಇಲ್ಲ. ನಮ್ಮ ಬೆಂಗಳೂರಲ್ಲಂತೂ ಗುಬ್ಬಚ್ಚಿಗಳು ಕಾಣಲ್ಲ ಇವತ್ತು, ಕಾಗೆಗಳು ಕಾಣ್ತಾ ಇಲ್ಲ ಅಂತ ಪರಿಸ್ಥಿತಿ ಬರ್ತಾ ಇದೆ. ಆದ್ರೆ ಇದನ್ನ ನಿಲ್ಸಕ್ಕಾಗಲ್ಲ. ಅಭಿವೃದ್ಧಿ ಅನ್ನೋದು ನಿರಂತರ ನಡೀತಾನೆ ಇರ್ತದೆ. ಆದ್ರೆ ಅಭಿವೃದ್ಧಿ ಜೊತೆಗೆ ನಮ್ಮ ಆರೋಗ್ಯನೂ ನಾವು ಕಾಪಾಡ್ಕೋಬೇಕು. ನಮ್ಮ ಆರೋಗ್ಯ ಸರಿಯಾಗಿರ್ಬೇಕಂದ್ರೆ ಪರಿಸರ ಸರಿಯಾಗಿರ್ಬೇಕು. ಅದರಿಂದ ಈ ರೀತಿ ಹೆಚ್ಚು ಹೆಚ್ಚು ಗಿಡ ನೆಡುವಂತ ಕಾರ್ಯಕ್ರಮಗಳು, ಏನು ಈ ಬೀಜದ ಉಂಡೆಗಳನ್ನು ನೆಡುವ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಡೆದ್ರೆ ಸ್ವಲ್ಪ ಆದ್ರೂ ನಾವು ಈ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ಅವಕಾಶ ಇರ್ತದೆ. ಅದರಿಂದ ಇಂಥ ಕಾರ್ಯಕ್ರಮಗಳು ಈ ದಿನಗಳಲ್ಲಿ ತುಂಬಾ ಅವಶ್ಯಕತೆ.
ನೀವು ದೇವಸ್ಥಾನ ಕಟ್ಟಿದ್ರೆ ದೇವರ ಆಶೀರ್ವಾದ ಸಿಗುತ್ತಲ್ಲ ನನಗೆ ಗೊತ್ತಿಲ್ಲ, ಆದ್ರೆ ಒಂದು ಗಿಡ ಅಥವಾ ಮರ ನೆಟ್ರೆ ಖಂಡಿತ ಅದರಿಂದ ನಿಮ್ಗೆ ಆಶೀರ್ವಾದ ಸಿಗುತ್ತೆ. ವಿಶೇಷವಾಗಿ ಶಾಲಾ ವಿದ್ಯಾರ್ಥಿಗಳನ್ನ, ಕಾಲೇಜ್ ವಿದ್ಯಾರ್ಥಿ ಯಾಕೆ ಕರೀತಾರೆ ಇಂಥ ಕಾರ್ಯಕ್ರಮಗಳಾದ್ರೆ, ಈ ಮುಂದೆ ನೀವು ನಿಮ್ಮ ಏನು ಹಿರಿಯರಾಗ್ದಿರಂತ ಆಗದೆ ಇರಲಿ, ಇದರ ಬಗ್ಗೆ ನಿಮ್ಗೆ ಅರಿವಿರಲಿ, ನೀವು ಕೂಡ ಈ ತರ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು. ನೀವೇ ವಾಲಂಟಿಯರ್ ಆಗಿ ನಿಮ್ಮ ಮನೆಗಳ ಮುಂದೆ ಅಥವಾ ಖಾಲಿ ಏನು ಜಮೀನುಗಳಿರುತ್ತೆ ಅಲ್ಲಿ ಗಿಡ ನೆಟ್ರೆ ನಿಮ್ಮ ಸುತ್ತಮುತ್ತಲ ಪರಿಸರ ನೀವು ಸರಿ ಮಾಡಿಕೊಂಡ್ರೆ, ಈ ತರ ಪ್ರತಿಯೊಬ್ಬ ವಿದ್ಯಾರ್ಥಿನ ಯೋಚನೆ ಮಾಡಿದ್ರೆ ನಮಗೆ ಮುಂದೆ ಈ ಆರೋಗ್ಯದ ಸಮಸ್ಯೆಗಳು ಇರಲ್ಲ. ಉತ್ತಮವಾದ ಭವಿಷ್ಯಕ್ಕೆ ನಿರ್ಮಾಣ ಮಾಡೋದಕ್ಕೆ ನಿಮ್ಮ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳಿ ಇಂಥ ಕಾರ್ಯಕ್ರಮಗಳ ವಿದ್ಯಾರ್ಥಿಗಳನ್ನ ಕರೆಯಲಾಗುತ್ತದೆ. ನೀವೆಲ್ಲ ಇಲ್ಲಿ ಕಲ್ತ್ಕೊಂಡು ಹೋಗ್ಬೇಕಾಗಿರೋದು ಏನಂದ್ರೆ, ನಿಮ್ಮ ಸುತ್ತಮುತ್ತಲ ಪರಿಸರವನ್ನು ಇದೇ ರೀತಿ ಒಂದು ಪಾರ್ಕ್ ಆಗ್ಲಿ, ಉದ್ಯಾನ ಆಗ್ಲಿ, ನಿಮ್ಮ ಪರಿಸರದಲ್ಲಿ ಏನಿರುತ್ತೆ ಅಲ್ಲಿ ಗಿಡ ನೆಟ್ಟು ನೀವು ಜಾಗೃತಿ ಮೂಡಿಸ್ಬೇಕು, ಸಮಾಜಕ್ಕೆ ಒಂದು ಸಂದೇಶ ಕಳಿಸ್ಬೇಕಂತ ಈ ಮೂಲಕ ಕೋರ್ಕೊಂಡು ಈ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ನನ್ನ.
ಸ್ಪೋರ್ಟ್ಸ್ ಮ್ಯಾನ್, ಅವರೀಗ ಬದುಕಿಲ್ಲ. ಅವರು ಈ ಕಾನ್ಸೆಪ್ಟನ್ನು ಕೋಲಾರಕ್ಕೆ ಮೊದಲಿಗೆ ಪರಿಚಯಿಸಿದ್ರು. ಕೋಲಾರದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ CEO ಆಗಿದ್ದಂಥ ಮೇಡಮ್ ಹೆಲಿಕಾಪ್ಟರ್ ತರಿಸಿ ನಿಮ್ಮಂಥ ಮಕ್ಕಳಿಂದ ಬೀಜದ ಉಂಡೆಗಳನ್ನ ಮಾಡಿಸಿ ಕೋಲಾರದ ಸ್ಟೇಡಿಯಮಲ್ಲಿ ಹೆಲಿಕಾಪ್ಟರ್ನ ಲ್ಯಾಂಡ್ ಮಾಡಿಸಿ ಬೀಜದ ಉಂಡೆಗಳನ್ನು ಮೂಟೆಯಲ್ಲಿ ತೊಗೊಂಡೋಗೋದು ಹೆಲಿಕಾಪ್ಟ್ರಲ್ಲಿ ಬೆಟ್ಟದಲ್ಲಿ ಸುತ್ತಲೂ ಹಾಕುವಂಥದ್ದು. ಆ ನಂತರ ಡ್ರೋನಲ್ಲಿ ಕೂಡ ಈ ಕೆಲಸ ಆಯಿತು. ಆಮೇಲೆ ಪ್ರತಿ ವರ್ಷ ಈ ಕೆಲಸ ನಡೀತಾ ಇದೆ. ಆದರೆ ನಾವು ಗಮನಿಸಬೇಕಾಗಿರೋದು ಏನಪ್ಪ ಅಂದರೆ, ಕೋಲಾರದ ಬೆಟ್ಟಗಳು ನಾವು ನಿರೀಕ್ಷೆ ಮಾಡಿದಷ್ಟು ಹಸಿರಾಗಿದೆಯಾ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಪ್ರತಿ ವರ್ಷ ನಾವು ಸಾವಿರಾರು ನೂರಾರು ಬೀಜದ ಉಂಡೆಗಳನ್ನು ಎಸಿತಾನೇ ಇದ್ದೀವಿ ಬೆಟ್ಟಕ್ಕೆ. ಆದರೆ ಬೆಟ್ಟದಲ್ಲಿ 10%ಕ್ಕಿಂತ ಕಡಿಮೆ ಅಷ್ಟು ನಾವು ಎಷ್ಟು ಬೀಜ ಎಸಿತೀವೋ ಅದಕ್ಕಿಂತ ಕಡಿಮೆ ಪ್ರಮಾಣದ ಗಿಡ ಮರಗಳು ಬೆಳೀತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂದರೆ, ಗಿಡ ಬೆಳೀತದಲ್ಲಿ, ಬೆಳೆಯಲ್ಲಂತೇನಲ್ಲ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿಲ್ಲ, ಇವೆಲ್ಲ ನೀವೆಲ್ಲ ತೃಪ್ತಿ ನೋಡಿರ್ತೀರಿ. ನಾವೆಲ್ಲ ತೃಪ್ತಿ ನೋಡ್ಬೇಕಾದ್ರೆ ಚಿಕ್ಕ ವಯಸ್ಸಲ್ಲಿ ಸೇಮ್ ಅಂತರಂಗೆ ಬೆಟ್ಟದ ಥರನೇ ತಿರುಪತಿ ಬೆಟ್ಟಗಳಿತ್ತು, ಬರೀ ಕಲ್ಲು ಬಂಡೆಗಳೇ ಇದ್ದಿದ್ದು, ಅಲ್ಲಿ ಮರಗಳೇ ಇರಲಿಲ್ಲ. ಇವತ್ತು ನಾವು